Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss an any updates.
ಪದ್ಯಭಾಗ ನಮ್ಮೂರ ಜಾತ್ರೆ ಹೇಗೆ ಹಾಡಬೇಕೆಂದು ಕಲಿಯೋಣ. ವರುಷಕ್ಕೊಮ್ಮೆ ಬಂದಿತಿದೋ ನಮ್ಮ ಊರ ಜಾತ್ರೆಯು, ಸುತ್ತಮುತ್ತಲ ಹಳ್ಳಿಗಳಿಗೆಲ್ಲ ಇದುವೇ ದೇವಯಾತ್ರೆಯು, ಇದುವೇ ದೇವಯಾತ್ರೆಯು. ಊರ ದೇವರೊತ್ತ ರಥದ ಹಗ್ಗ ಹಿಡಿದು ಎಳೆದರು, ಜಾತಿ ಮತದ ಭೇದ ಮರೆತು ಎಲ್ಲ ಕೂಡಿ ನಲಿವರು, ಎಲ್ಲ ಕೂಡಿ ನಲಿವರು. ಬುಟ್ಟಿ ತುಂಬ ಹಣ್ಣು ಕಾಯಿ ಪೂಜೆ ಮಾಡಿ ನಲಿವರು, ಬಾಳೆಹಣ್ಣು ದವನ ಸೇರಿ ರಥದ ಮೇಲೆ ಎಸೆವರು, ರಥದ ಮೇಲೆ ಎಸೆವರು. ಅಜ್ಜಿ ಅಪ್ಪ ಅಮ್ಮ ಅಣ್ಣ ಅಕ್ಕ ರಥದ ಬಳಿಗೆ ಬರುವರು, ಕೈಯ ಮುಗಿದು ತೇರನೆಳೆದು ಹಿಗ್ಗಿ ಹಿಗ್ಗಿ ನಲಿವರು, ಹಿಗ್ಗಿ ಹಿಗ್ಗಿ ನಲಿವರು. ಆಹಾ ಜಾತ್ರೆ ಎಷ್ಟು ಚಂದ, ಮತ್ತೆ ಮತ್ತೆ ಬರಲಿ ಎನ್ನುತ್ತ ಚೆಂಡು ಪೀಪಿ ತಿಂಡಿಯನ್ನು ಕೊಂಡು ಮನೆಗೆ ನಡೆವರು, ಕೊಂಡು ಮನೆಗೆ ನಡೆವರು. ಈ ಪದ್ಯವನ್ನು ಬರೆದವರು ಸುಶೀಲಾ ಸೋಮಶೇಖರ್. ಧನ್ಯವಾದಗಳು.